ಬೆಂಗಳೂರಿನಲ್ಲಿ ಮತ್ತೊಂದು ramraj cotton showroom ಆರಂಭವಾಗಿದೆ. ಬನ್ನೇರುಘಟ್ಟ ಮುಖ್ಯ ರಸ್ತೆಯ ಅರಕೆರೆಯಲ್ಲಿ ನೂತನ ಮಳಿಗೆ ಸಾಯಿ ಸಂಸ್ಥಾನ ಟ್ರಸ್ಟ್ನ ಶ್ರೀ ಗುರುಮೂರ್ತಿ ಗುರೂಜಿಯವರು ದೀಪ ಬೆಳಗಿಸುವ ಮೂಲಕ ಉದ್ಘಾಟನೆ ಮಾಡಿದರು. ಮಾಜಿ ಕಾರ್ಪೊರೇಟರ್ ಎಎನ್ ಪುರುಷೋತ್ತಮ್, ಅರಕೆರೆ ವಾರ್ಡ್ ಮಾಜಿ councillor AN Murali, Arakere ward corporator Bhagyalakshmi Murali ಹಾಜರಿದ್ದರು. ramraj cotton ಸಂಸ್ಥಾಪಕ ಮತ್ತು ಅಧ್ಯಕ್ಷರಾದಂತಹ ಕೆಆರ್ ನಾಗರಾಜ್ ಅವರು ಸ್ವಾಗತ ಮಾಡಿದರು. ramraj cotton company ಇಡೀ ದಕ್ಷಿಣ ಭಾರತದಲ್ಲಿ ಬಿಳಿ ಬಟ್ಟೆಗಳ ಮಾರಾಟದಲ್ಲಿ ಉತ್ತಮ ಪ್ರಗತಿ ಸಾಧಿಸಿದೆ. ಈ ಸಂಪ್ರದಾಯ ಮತ್ತು ಸಂಸ್ಕೃತಿ ಕಾಪಾಡೋದಕ್ಕೆ ಉತ್ಸುಕರಾಗಿರುವಂತಹ ಕಂಪನಿ ಎಲ್ಲ ಪ್ರಮುಖ ಕೇಂದ್ರಗಳಲ್ಲಿ ತನ್ನ ಶೋರೂಮ್ಗಳನ್ನು ತೆರೆದಿದೆ. ಅಲ್ಲದೆ ವಿಶ್ವದಾದ್ಯಂತ ಭಾರತೀಯರಿಗಾಗಿ ಆನ್ಲೈನ್ ಮಾರಾಟ ಕೂಡ ಆರಂಭ ಮಾಡಿದೆ. ramraj cotton ಯಾವಾಗಲೂ ಅಗ್ರಸ್ಥಾನದಲ್ಲಿ ಇರುವಂತಹ ಉತ್ಪನ್ನಗಳಾಗಿ ಬದಲಾಗಿವೆ.
ಈಗ ಒಂದು ಉದ್ಘಾಟನೆ ನೆರವೇರ್ತಾ ಇದೆ. ಟೇಪನ್ನ ಕತ್ತರಿಸುವ ಮುಖೇನ ಈ ಒಂದು ಶೋರೂಮ್ಗೆ ಚಾಲನೆಯನ್ನ ನೀಡ್ತಾ ಇದ್ದಾರೆ. Ramraj Cotton Culture of India showroom ಈಗ ಭೇಟಿ ಕೊಡ್ಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಕಾರ್ಯಕ್ರಮದಲ್ಲಿ ಉದ್ಘಾಟನೆ ನೆರವೇರ್ತಾ ಇದೆ. ನಮ್ಮ ಪರಮ ಪೂಜ್ಯರ ಅಮೃತ ಹಸ್ತ ದೀಪವನ್ನ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದಂತಹ ನಮ್ಮ ಎಲ್ಲ ಗಣ್ಯಾತಿ ಗಣ್ಯರಿಗೂ ಅನಂತ ಅನಂತ ಧನ್ಯವಾದಗಳು.
ಸರ್, ಹಾಗೆ ನಿಂತ್ಕೊಳ್ಳಿ ಸರ್ ನೀವು.
Thank you so much. ನಿಮ್ಮ ಒಂದು ಆಗಮನ ಬಹಳ ಖುಷಿಯಾಗಿತ್ತು. ನೀವು ಬಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಕಾರ್ಯಕ್ರಮಕ್ಕೆ ಶುಭ. ನಮ್ಮ ಕೆಲಸಗಾರರಾಗಿರಬಹುದು, ವರ್ಕರ್ಸ್ ಆಗಿರ್ಬೋದು, ಹಾಗೆ ಇಲ್ಲಿ ಬರುವಂತಹ ಎಲ್ಲರಿಗೂ ಕೂಡ.
ಸರ್, ಸ್ವಲ್ಪ ಈ ಕಡೆ ನೋಡಿ, ಈ ಕಡೆ ನೋಡಿ. Smile, smile. Sir, ಸ್ವಲ್ಪ ಈ ಕಡೆ ನೋಡಿ ಸರ್. ಸರ್, ಸ್ವಲ್ಪ ಈ ಕಡೆ ನೋಡಿ, ಈ ಕಡೆ ನೋಡಿ. Smile, smile. Sir, ಸ್ವಲ್ಪ ಈ ಕಡೆ ನೋಡಿ ಸರ್. ಸರ್, ಸ್ವಲ್ಪ ಈ ಕಡೆ ನೋಡಿ, ಈ ಕಡೆ ನೋಡಿ. Smile, smile.
ಇನ್ನು ramraj cotton ಬಟ್ಟೆಗಳು ಈಗ ಇಡೀ ದೇಶದಾದ್ಯಂತ ಅಗ್ರ ಬ್ರ್ಯಾಂಡ್ ಆಗಿ ಹೊರಹೊಮ್ತಾ ಇದೆ. ಇನ್ನು ಇದೇ ಸಂದರ್ಭದಲ್ಲಿ ಈಗ
ಈಗ
ramraj cotton ಬೆಂಗಳೂರಿನಲ್ಲಿ ಮತ್ತೊಂದು ಶೋರೂಮ್ ಆರಂಭ ಮಾಡಿದೆ. ಬನ್ನೇರುಘಟ್ಟ ಮುಖ್ಯ ರಸ್ತೆಯಲ್ಲಿ ಅರಕೆರೆಯಲ್ಲಿ ನೂತನ ಮಳಿಗೆಯನ್ನು ಇವತ್ತು ಸಾಯಿ ಸಂಸ್ಥಾನ ಟ್ರಸ್ಟ್ನ ಗುರುಮೂರ್ತಿಯಾಗಿರುವಂತಹ ಗುರೂಜಿಯವರು ದೀಪ ಬೆಳಗಿಸುವ ಮೂಲಕ ಉದ್ಘಾಟನೆ ಮಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಮಾಜಿ ಕಾರ್ಪೊರೇಟರ್ ಎಎನ್ ಪುರುಷೋತ್ತಮ್, ಅರಕೆರೆ ವಾರ್ಡ್ನ ಮಾಜಿ councillor AN Murali, Arakere ward corporator Bhagyalakshmi Murali ಹಾಜರಿದ್ದರು. ramraj cotton ಸಂಸ್ಥಾಪಕ ಮತ್ತು ಅಧ್ಯಕ್ಷರಾದಂತಹ ಕೆಆರ್ ನಾಗರಾಜರವರು ಅವರನ್ನು ಸ್ವಾಗತ ಮಾಡಿದ್ರು.
ಇನ್ನು Ramraj Cotton ಕಂಪನಿ ಇಡೀ ದಕ್ಷಿಣ ಭಾರತದಲ್ಲಿ ಬಿಳಿಯ ಬಟ್ಟೆಗಳ ಮಾರಾಟದಲ್ಲಿ ಉತ್ತಮ ಪ್ರಗತಿಯನ್ನು ಸಾಧಿಸ್ತಾ ಇದೆ. ಇನ್ನು ಈ ಒಂದು ಸಂಪ್ರದಾಯ ಮತ್ತು ಸಂಸ್ಕೃತಿಯನ್ನು ಕಾಪಾಡೋದಕ್ಕೆ ಉತ್ಸುಕರಾಗಿರುವಂತಹ ಕಂಪನಿ ಈ ಮುಖೇನವಾಗಿ ಕೆಲಸ ಮಾಡ್ತಾ ಇದೆ.
ಹಾಗೆ ಕಾರ್ಯಕ್ರಮದಲ್ಲಿ ಉದ್ಘಾಟನೆ ನೆರವೇರ್ತಾ ಇದೆ ನಮ್ಮ ಪರಮ ಪೂಜ್ಯರ.
ಸರ್, ಸ್ವಲ್ಪ ಈ ಕಡೆ ಕ್ಯಾಮ್ ನೋಡಿ ಸರ್.